ಒಂದು ಥರದ್ದಲ್ಲ, ಮಾಂತ್ರಿಕ ಕಟ್ಟಿರ್ತಕ್ಕಂತಹ ಕಟ್ಟು, ಶರೀರಕ್ಕೆ ಕಟ್ಟಿರ್ತಕ್ಕಂಥ ಕಟ್ಟು, ಮತ್ತೆ ದೇವತೆಗಳನ್ನ ಪೂಜೆ ಮಾಡ್ಕೊಂಡಿರ್ತಾರೆ. ಆ ದೇವತೆಗಳು ಕೆಲಸನೇ ಮಾಡ್ತಿರಲ್ಲ, ಆ ದೇವತೆಗಳಿಗೆ ಕಟ್ಟು ನಿವಾರಣೆ ಮಾಡುವಂಥದ್ದು, ಮತ್ತೆ ಮನುಷ್ಯನಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಮಾಡಿರ್ತಾರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆಯನ್ನು.
ತಡೆ ಒಡೆಯೋದ್ರಿಂದ ಆಗಿರೋ ಲಾಭಗಳನ್ನ ಒಂದೆರಡು ಉದಾಹರಣೆಗಳ ಮೂಲಕ ಹೇಳ್ತೀರಾ?
ನೋಡಿ, ಇಲ್ಲಿ ಚಿತ್ರದುರ್ಗದಿಂದ ಒಂದು ಅಜ್ಜಿಯನ್ನ ಎತ್ಕೊಂಬರ್ತಾರೆ. ಅದನ್ನ ನಮ್ಮ ವೀಕ್ಷಕರಿಗೆ ತೋರಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿದ್ದೀವಿ. ಆರೋಗ್ಯದಿಂದ ಹಿಡಿದು ಹಣಕಾಸಿನಿಂದ ಹಿಡಿದು ಆ ಅಜ್ಜಿನ ಎಲ್ಲ ರೀತಿಯಿಂದ ಕಟ್ಟಿ ಮಲಗಿಸಿರ್ತಾರೆ. ಹಾಸ್ಪಿಟಲ್ಲು ಕೂಡ ಇದಾಗಲ್ಲ, ಕರ್ಕೊಂಡೋಗ್ರಿ ಅನ್ನೋ ಒಂದು ಲೆಕ್ಕಾಚಾರವನ್ನು ಹೇಳಿ ಕಳಿಸಿರ್ತಾರೆ. ಅವರು ಹೀಗೆ ಮಾಧ್ಯಮನ ನೋಡ್ಕೊಂಡು ಇಲ್ಲಿ ಬಂದಂಥದ್ದು. ಅಲ್ಲಿ ಕೇವಲ ಒಂದು 5 ಕಟ್ಟನ್ನು ನಿವಾರಣೆ ಮಾಡಿದ ಕ್ಷಣ ಅಜ್ಜಿ ಹೇಗೆಲ್ಲ ಆರೋಗ್ಯವನ್ನು ಸುಧಾರಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಉದಾಹರಣೆ. ಮತ್ತು ಹೀಗೆ ಒಂದು
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ಇಲ್ಲಿ ತುಂಬಾ ಜನ ಭಕ್ತರು ಹೇಳ್ತಾ ಇದ್ರು, ಇಲ್ಲಿ ತಡೆ ಒಡೆಯೋದು ತುಂಬಾ ಫೇಮಸ್ ಅಂತ. ಬನ್ನಿ, ತಡೆ ಒಡೆಯೋದ್ರಿಂದ ಏನೇನ್ ಪ್ರಯೋಜನಗಳಿದೆ, ಯಾವ್ಯಾವ ದಿನಗಳಲ್ಲಿ ಅದನ್ನ ಒಡೆಯೋದ್ರಿಂದ ಲಾಭಗಳಿದೆ ಅನ್ನೋದ್ರ ಬಗ್ಗೆ ಗುರುಜಿಗಳ ಹತ್ರ ಕೇಳೋಣ.
ನಮಸ್ಕಾರ ಗುರುಗಳೇ, ತಡೆ ಹೊಡೆಯೋದ್ರಿಂದ ಏನು ಅನುಕೂಲ ಇದೆ?
ನಮಸ್ಕಾರ ಗುರುಗಳೇ.
ಶರಣಾರ್ಥಿ ಶರಣಾರ್ಥಿ.
ತಡೆ ಒಡೆಯೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಲ್ಲಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಸಮಸ್ಯೆಗಳನ್ನ ಹೊತ್ಕೊಂಡೇ ಹುಟ್ಟಿರ್ತಾನೆ ಆ ಮನುಷ್ಯ. ಹೇಗೆ ಹುಟ್ಟಿನಿಂದ ಶರೀರ ಗೂಡು ಹೋಗುವ ತನಕ ಒಂದಲ್ಲ ಒಂದು ಬಾರಿ ಏನು ಬಡತನಕ್ಕೆ ಒಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಹುಟ್ಟರೆ ಎಂಡಿರ ಚಿಂತೆ, ಎಂಡ್ರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ್ಮೇಲೆ ಬದುಕಿನ ಚಿಂತೆ, ಬದುಕಾದ್ಮೇಲೆ ಕೆಡುಕಿನ ಚಿಂತೆ. ಯಾವನಿಗೆ ಏನು ಕೆಡುಕು ಮಾಡಬೇಕು? ಬದುಕೆಲ್ಲ ಭಗವಂತ ಎಂಟ್ರು ಕೊಟ್ಟ, ಎಂಟ್ರು ಕೊಟ್ಟ ಆದ್ಮೇಲೆ ಮಕ್ಕಳು ಕೊಟ್ಟ, ಮಕ್ಕಳು ಕೊಟ್ಟ ಆದ್ಮೇಲೆ ಇನ್ನ ಕೆಡುಕು ಮಾಡ್ಬೇಕಲ್ಲ, ಆ ಕೆಡುಕು ಮಾಡೋ ಅಂತ ಚಿಂತೆ. ಆ ಕೆಡುಕು ಮಾಡ್ಬೇಕಾದ್ರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಯಾರು ಯೋಚನೆ ಮಾಡಲ್ಲ. ಏನೋ ಒಂದು ವ್ಯವಹಾರಿಕವಾಗಿ ದುಡ್ಡು ಕೊಟ್ಟಿರ್ತಾನೆ, ಹಣ ಕೊಟ್ಟಿರ್ತಾನೆ, ಅಥವಾ ಇನ್ನೇನೋ ವ್ಯವಹಾರಿಕವಾಗಿ ಸ್ವಲ್ಪ ಒಂದು ಏನೋ ಒಂದು ಮಾತುಕತೆಗಳು ನಡೆದಂಥ ಪರಿಸ್ಥಿತಿಯಲ್ಲಿ ಆಯಿತು ನಾನು ನೋಡ್ಕೊಂತೀನಿ ಹೋಗು ಅನ್ನುವಂಥ ಭೀಕರವಾದಂಥ ಮಾತುಗಳನ್ನಾಡಿ ಈಗ ಯಾರು ಕೂಡ ಎದುರು ಬಂದು ಒಡೆದಾಟ ಬಡದಾಟಗಳನ್ನು ಮಾಡೋಕ್ಕೆ ತಯಾರಿಲ್ಲ. ಎಲ್ಲ ಕೆಡುಕು ಮಾಡತಕ್ಕಂಥದ್ದು, ಮತ್ತು ಅವನಿಗೆ ಅವನ ಕುಟುಂಬಕ್ಕೆ ತೊಂದರೆ ಮಾಡುವಂಥದ್ದು, ಅವನ ಮಕ್ಕಳು ಮರಿಗಳಿಗೆ ತೊಂದರೆ ಮಾಡುವಂಥದ್ದು, ವಿದ್ಯಾಭ್ಯಾಸಗಳಿಗೆ ತೊಂದರೆ ಮಾಡುವಂಥದ್ದು, ಅವನ ವ್ಯಾಪಾರ ವ್ಯವಹಾರಗಳನ್ನೇ ಗುಡಿಸಿ ನಾಶ ಮಾಡಿಬಿಡು ಅನ್ನುವಂಥ ವಿಚಾರ, ಮತ್ತು ಹೆಂಡತಿ ಮತ್ತು ಗಂಡ ನಡುವೆ ಬಿರುಕನ್ನು ತಂದಿರ್ತಕ್ಕಂಥದ್ದು, ಹೊಂದಾಣಿಕೆನೇ ಇಲ್ದಂಗೆ ಮಾಡ್ತಕ್ಕಂಥದ್ದು, ಮತ್ತು ವ್ಯಾಪಾರ ವ್ಯವಹಾರಗಳನ್ನು ಒಡೆದಾಕ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಕೆಡುಕಿಗೆ ಸಂಬಂಧಪಡುತ್ತೆ. ಈ ಕೆಡುಕುಗಳು ಅಂತೇಳಿ ಉಂಟಾದಾಗ ನಮಗೆ ಸಮಸ್ಯೆಗಳು ಶುರುವಾಗುತ್ತೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಅನೇಕ ಕ್ಷೇತ್ರಗಳನ್ನು ಸುತ್ತೀವಿ, ಅನೇಕ ಗುರುಗಳನ್ನ ನೋಡ್ತೀವಿ, ಅನೇಕ ದೇವಾಲಯಗಳನ್ನು ನೋಡ್ತೀವಿ. ಅಲ್ಲಿ ನಮಗೆ ಮಾಟ ತೆಗಿತಾರೆ, ಇಲ್ಲಿ ಮದ್ದು ತೆಗಿತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಎಲ್ಲದನ್ನು ಕೂಡ ನಾವು ಸುತ್ತಿ ಸೋತು ಸಾಕಾಗಿ ಬರ್ತೀವಿ. ಆದರೆ ಆ ಸುತ್ತಿ ಸೋತು ಸಾಕಾಗೋಷ್ಟ್ರೊಳಗೆ ನಮ್ಮ ಕೈಲಿದ್ದದ್ದು ಎಲ್ಲ ಖಾಲಿ ಆಗೋಗಿರುತ್ತೆ. ಹೆಂಡ್ತಿ ಒಡವೆನೂ ಕೂಡ ಬಿಟ್ಟಿರಲ್ಲ, ಮಾಂಗಲ್ಯನೂ ಕೂಡ ಬಿಟ್ಟಿರಲ್ಲ, ಮಾರ್ಕೊಂಡಾಗೋಗಿರುತ್ತೆ. ಏನಕ್ಕೆ ಮಾರ್ಕೊಂಡಿರ್ತಾರೆ? ನಿಮ್ಮ ಮಕ್ಳು ಮರಿಗಾಗಿ ಮಾರಿರಲ್ಲ, ಆ ಸಮಸ್ಯೆ ನಿವಾರಣೆಗೋಸ್ಕರವಾಗಿ ಅದೆಲ್ಲ ಮಾರ್ಕೊಂಡಿರ್ತಾರೆ. ಅಂಥ ಪರಿಸ್ಥಿತಿಯಲ್ಲೂ ಕೂಡ ಭಗವಂತನ ಮೇಲೆ ನಂಬಿಕೆ ಅನ್ನುವಂಥದ್ದೇ ಹೊರಟೋಗಿರುತ್ತೆ. ನಾವು ಇಷ್ಟೆಲ್ಲ ಮಾಡಿದ್ವಿ, ಇಷ್ಟೆಲ್ಲ ಮಟ್ಟಿದ್ವಿ, ನಮ್ಮನ್ನು ಯಾವ ದೇವರು ಕಾಪಾಡಲಿಲ್ಲ, ಯಾವ ಗುರುಗಳು ಕಾಪಾಡಲಿಲ್ಲ, ಇದೇನಿದು ಕರ್ಮ ಮಾಟ ಮಂತ್ರ ಅನ್ನೋಂಥದ್ದು ಇಷ್ಟು ದೊಡ್ಡದ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಆ ಪ್ರಶ್ನೆ ಮೂಡಿದಾಗ ಕಟ್ಟು ನಿವಾರಣೆ, ಇನ್ನೊಂದು ತಡೆ ನಿವಾರಣೆಗೆ ಹೆಸರು ಕಟ್ಟು ನಿವಾರಣೆ ಅಂತ. ಅವನು ಯಾತ್ರಲ್ಲಿ ಕಟ್ಟಿರ್ತಾನೆ ನಮ್ಮನ್ನ, ಯಾತ್ರಲ್ಲಿ ಮಾಂತ್ರಿಕ ಬಂಧನ ಮಾಡಿರ್ತಾನೆ, ಯಾರು ಯಾವ ದೇವತೆಗಳನ್ನ ಹಿಡಿದು ಬಂಧನ ಮಾಡಿರ್ತಾರೆ, ಆ ದೇವತೆಗಳ ಕಟ್ಟು ಬಿಡಿಸ್ತಕ್ಕಂಥದ್ದು ಮತ್ತೆ ಆ ಬಂಧನದಿಂದ ವಿಮೋಚನೆಯನ್ನ ಗೊಳಿಸ್ತಕ್ಕಂಥ ಒಂದು ಕ್ರಿಯಾ ವಿಧಿವಿಧಾನವನ್ನ ತಡೆ ಒಡೆಸೋದು ಅಂತ ಹೇಳಿ, ತಡೆ ಒಡೆಸೋದು ಅಂತ ಹೇಳಿ ಕರಿತೀವಿ. ಆ ತಡೆ ಒಡೆಸೋದ್ರಲ್ಲಿ ನಾನಾ ರೀತಿಯಾದಂಥದ್ದು, ಒಂದು ಥರದ್ದಲ್ಲ, ಮಾಂತ್ರಿಕ ಕಟ್ಟಿರ್ತಕ್ಕಂತಹ ಕಟ್ಟು, ಶರೀರಕ್ಕೆ ಕಟ್ಟಿರ್ತಕ್ಕಂಥ ಕಟ್ಟು, ಮತ್ತೆ ದೇವತೆಗಳನ್ನ ಪೂಜೆ ಮಾಡ್ಕೊಂಡಿರ್ತಾರೆ, ಆ ದೇವತೆಗಳು ಕೆಲಸನೇ ಮಾಡ್ತಿರಲ್ಲ, ಆ ದೇವತೆಗಳಿಗೆ ಕಟ್ಟು ನಿವಾರಣೆ ಮಾಡುವಂಥದ್ದು, ಮತ್ತೆ ಮನುಷ್ಯನಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳನ್ನ ಮಾಡಿರ್ತಾರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆಯನ್ನ ಕಟ್ಟಾಕಿರ್ತಕ್ಕಂಥ ಸ್ವಾಮಿ ಹೇಳ್ತಾರೆ, ಸ್ವಾಮಿ ನಾವು ಎಲ್ಲಾದ್ರಾಗೂ ಕಟ್ಟಾಕ್ತಂಗ ಆದಂಥ ಅನುಭವ ಆಗ್ತಾ ಇದೆ, ನಮಗೆ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿಯೊಳಗೆ ಅಂತಿಮವಾಗಿರ್ತಕ್ಕಂಥದ್ದು ಕಟ್ಟು ನಿವಾರಣೆ ಅಥವಾ ತಡೆ ನಿವಾರಣೆ ಅಂತ ಹೇಳಿ ಕರೀತಾರೆ. ಈ ತಡೆ ನಿವಾರಣೆಯಲ್ಲಿ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ದರಿದ್ರ ಲಕ್ಷ್ಮೀ ದೋಷದ ನಿವಾರಣೆಯ ಕಟ್ಟು, ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ಕಟ್ಟು ನಿವಾರಣೆ, ತಡೆ ನಿವಾರಣೆ, ನಾಗದೋಷದ್ದು ತಡೆ ನಿವಾರಣೆ ಮತ್ತು ದೇವಾಲಯಗಳಿಗೆ ದೇವತೆಗಳಿಗೆ ಸಂಬಂಧಪಟ್ಟಾದಂತಹ ಬಂಧನದಿಂದ ಮುಕ್ತಿ ಮಾಡ್ತಕ್ಕಂಥ ಕಟ್ಟು ನಿವಾರಣೆ, ಹೀಗೆ ಅನೇಕ ತಡೆ ನಿವಾರಣೆಗಳನ್ನು ಮಾಡುವಂತಹ ಕಾರ್ಯವನ್ನು ನಮ್ಮ ಭದ್ರಕಾಳಮ್ಮನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಉಪಯೋಗವನ್ನ ಎಲ್ಲರೂ ಕೂಡ ಈ ತಡೆ ನಿವಾರಣೆಯನ್ನ ಬಳಸ್ಕೊಳ್ಳಿ.
ತಡೆ ಒಡೆಯೋದ್ರಿಂದ ಆಗಿರೋ ಲಾಭಗಳನ್ನ ಒಂದೆರಡು ಉದಾಹರಣೆಗಳ ಮೂಲಕ ಹೇಳ್ತೀರಾ?
ನೋಡಿ, ಇಲ್ಲಿ ಚಿತ್ರದುರ್ಗದಿಂದ ಒಂದು ಅಜ್ಜಿಯನ್ನ ಎತ್ಕೊಂಬರ್ತಾರೆ. ಅದನ್ನ ನಮ್ಮ ವೀಕ್ಷಕರಿಗೆ ತೋರಿಸುವಂತ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿದ್ದೀವಿ.
ಆರೋಗ್ಯದಿಂದ ಹಿಡಿದು ಹಣಕಾಸಿನಿಂದ ಹಿಡಿದು ಆ ವಜ್ಜಿನ ಎಲ್ಲ ರೀತಿಯಿಂದ ಕಟ್ಟಿ ಮಲಗಿಸಿರ್ತಾರೆ. ಹಾಸ್ಪಿಟಲ್ಲು ಕೂಡ ಇದಾಗಲ್ಲ ಕರ್ಕೊಂಡೋಗ್ರಿ ಅನ್ನೋ ಒಂದು ಲೆಕ್ಕಾಚಾರವನ್ನು ಹೇಳಿ ಕಳಿಸಿರ್ತಾರೆ. ಅವರು ಹೀಗೆ ಮಾಧ್ಯಮನ ನೋಡ್ಕೊಂಡು ಇಲ್ಲಿ ಬಂದಂಥದ್ದು. ಅಲ್ಲಿ ಕೇವಲ ಒಂದು 5 ಕಟ್ಟನ್ನು ನಿವಾರಣೆ ಮಾಡಿದ ಕ್ಷಣ ವಜ್ಜಿ ಹೇಗೆಲ್ಲ ಆರೋಗ್ಯವನ್ನು ಸುಧಾರಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಉದಾಹರಣೆ. ಮತ್ತು ಹೀಗೆ ಒಂದು ಅಮ್ಮನವರು ಶರೀರದೊಳಗೆ ಬಂದಿರತಕ್ಕಂಥದ್ದು, ಹಣಕಾಸುಗಳು ಬರ್ತಕ್ಕಂಥ ವಿಚಾರದೊಳಗೆ ಅಮ್ಮನವರೊಳಗೆ ಹರಕೆಯನ್ನು ಇಟ್ಟು ಒಂದು ಹೆಸರುಗಳನ್ನು ಬರೆದು ಅವಳ ಪಾದಕ್ಕಿಟ್ಟು ಇಂಥವ್ರು ಹಣ ಕೊಡಬೇಕು ತಾಯಿ ಕೊಡಿಸ್ಕೊಡು ಅನ್ನುವಂಥ ವಿಚಾರವನ್ನು ಅವಳಿಗೆ ಮನದಟ್ಟು ಮಾಡಿ 3 ವಾರ ಬಂದು ಕಟ್ಟೋಡಿಸೋ ಮಗಳೇ ನಾನು ಹಣ ಕೊಡಿಸ್ಕೊಡ್ತೀನಿ ಅನ್ನುವಂಥ ವಿಚಾರವನ್ನು ಅವಳು ವಾಕ್ಯದ ಮೂಲಕವಾಗಿ ಬರವಣಿಗೆ ಮೂಲಕವಾಗಿ ಕೊಟ್ಟಿದ್ದು, ಆ ಒಂದು ಕಟ್ಟನ್ನು ನಿವಾರಣೆ ಮಾಡಿ 3 ವಾರಕ್ಕೆ ಅವರು ಹಣ ಬಂದಿದ್ದು ತುಂಬ ಉದಾಹರಣೆಗಳು ಈ ಕ್ಷೇತ್ರದಲ್ಲಿದ್ದಾವೆ.
ಗುರುಗಳೇ, ಈಗ ತಡೆ ಒಡೆಯೋದನ್ನ ಇದೇ ದಿನದಲ್ಲಿ, ಪರ್ಟಿಕ್ಯುಲರ್ಲಿ ಇದೇ ದಿನದಲ್ಲಿ ಮಾಡಬೇಕು ಅಂತ ಇದೆಯಾ ಅಥವಾ ಅಮಾಸೆ ಹುಣ್ಣಿಮೆ ಮಾತ್ರ ಮಾಡಬೇಕು ಅಂತ ಏನಾದರೂ ಇದೆಯಾ?
ನೋಡಿ ವೀಕ್ಷಕರೇ, ತಡೆ ಒಡೆಸೋದು ಅಥವಾ ತಡೆ ನಿವಾರಣೆ ಅಥವಾ ಕಟ್ಟು ನಿವಾರಣೆ ಮಾಡುವಂಥದ್ದು ಎಲ್ಲ ದಿನಮಾನಗಳಲ್ಲೂ ಮಾಡಕ್ಕೆ ಬರಲ್ಲ. ಆಯಾ ದಿನಮಾನ ಅಂದರೆ ಭಾನುವಾರ ಬಗೆಹರಿಸ್ಕೊಳ್ಳುವಂಥ ಒಂದು ದಿನಮಾನ ಆಗಿರುತ್ತೆ. ಗುರುವಾರವೂ ಕೂಡ ಅಷ್ಟೇ, ಗುರುವಾರ ರಾಯರವಾರ ಅಥವಾ ಗುರುವಿನ ಆಶೀರ್ವಾದ ಅಧಿಕವಾಗಿ ಇರೋದ್ರಿಂದ ಕಟ್ಟು ನಿವಾರಣೆಗೆ ಗುರುವಾರ ಅಥವಾ ಶುಕ್ರವಾರ ಅಥವಾ ಮಂಗಳವಾರ, ವಿಶೇಷ ಭಾನುವಾರ, ಇಂತಿಷ್ಟು ದಿನಗಳು. ಮತ್ತು ಅಮಾವಾಸ್ಯೆ ಹುಣ್ಣಿಮೆಯ ದಿನ ಕಟ್ಟು ನಿವಾರಣೆ ತಡೆ ನಿವಾರಣೆ ಮಾಡಿಸ್ಕೊಳ್ಳುವಂಥದ್ದು ದರಿದ್ರ ನಿವಾರಣೆ, ಪೂರ್ಣವಾಗಿ ದರಿದ್ರ ನಿವಾರಣೆ ಆಗ್ತದೆ ಅನ್ನುವಂಥದ್ದು ಮಹಾಪ್ರತೀತಿ. ಆ ದಿನಮಾನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಮಾನಗಳಲ್ಲಿ ಕಟ್ಟು ನಿವಾರಣೆ ಮಾಡ್ತಕ್ಕಂಥದ್ದೇ ಬಹಳ ವಿಶೇಷ ಈ ಕ್ಷೇತ್ರದಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ತಡೆ ಒಡೆಯೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ಗುರುಗಳೆಲ್ಲಾನು ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮಗೂ ಏನಾದರೂ ಜೀವನದಲ್ಲಿ ಕಷ್ಟ ನಷ್ಟಗಳಿದ್ರೆ ಬಂದು ದಯಮಾಡಿ ಇಲ್ಲಿ ಗುರುಜಿನ ಭೇಟಿ ಮಾಡಿ ಮತ್ತು ನಿಮ್ಮ ಸಮಸ್ಯೆ ಏನೇ ಇದ್ರೂ ಪರಿಹಾರ ಮಾಡ್ಕೊಳ್ಳಿ. ನಮಸ್ಕಾರ.